ಹಾಯ್, ಹೆಲೋ, ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೋಡಿ, ಇವತ್ತಿನ ಇವತ್ತು ಮೊಹರಂ ಇದೆ. ಮೊಹ ಮೊಹರಂ ಸ್ಪೆಷಲ್ ಜ್ಯೂಸ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್ ಇವತ್ತು. ಮೊಹರಂ ಸ್ಪೆಷಲ್ ಜ್ಯೂಸ್ ಅಂದ್ರೇನು, ನಾವು ಚೋಂಗೆ ಅವೆಲ್ಲ ಮಾಡ್ತೀವಿ, ಬಟ್ ಸಾಯಂಕಾಲ ಮಾಡ್ತೀವಿ ಫ್ರೆಂಡ್ಸ್. ಬಟ್ ಇವಾಗ ಬೆಳಗ್ಗೆ ಟೈಮಲ್ಲಿ ನಾವು ಜ್ಯೂಸ್ ಮಾಡ್ತೀವಿ ಮುಂಬೈ ಸ್ಟೈಲಲ್ಲಿ ಜ್ಯೂಸ್. ಅಂದರೆ ನಮ್ಮದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ ಫ್ರೆಂಡ್ಸ್ ಜ್ಯೂಸ್. ಕಾಜು, ಬಾದಾಮು, ಫ್ರೂಟ್ಸ್, ಹಾಲು ಅವೆಲ್ಲ ಹಾಕಿಬಿಟ್ಟು ಮಾಡೋದು. ಯಾವ ರೀತಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಮ್ಮ ಹಸ್ಬೆಂಡ್ ತೋರಿಸ್ತಾರೆ ನಿಮಗೆ. ನೋಡಿ ಫ್ರೆಂಡ್ಸ್. ಓಕೆ, ಜ್ಯೂಸ್ ಮಾಡಿಬಿಟ್ಟು ಎಲ್ಲರಿಗೆ ನಾವು ನಮ್ಮ ಓಣಿಯಲ್ಲಿ ಎಲ್ಲರಿಗೆ ಹಂಚ್ತೀವಿ. ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೆ ಹಂಚ್ತೀವಿ. ಯಾಕಂದರೆ ನಮ್ಮ ನಮ್ಮ ದೇವರು ಹಸೇನ್ ಹುಸೇನ್ ಇದ್ದಾರಲ್ಲ ಫ್ರೆಂಡ್ಸ್, ಅವ್ರ ಹೆಸರಿಂದ ನಾವು ಕೊಡೋದು ಇವತ್ತಿನ ದಿನ ಈ ಥರ ಹಂಚೋದು ಫ್ರೆಂಡ್ಸ್. ಅವರೇನೋ ಆವಾಗಿನ ಟೈಮಲ್ಲಿ ನೀರ ನೀರಡಿಕೆಯಾಗಿ ತುಂಬಾ ಭಾಳ ಕಷ್ಟಪಟ್ಟಿದ್ದಾರಂತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇದು ಮೊಹರಮಲ್ಲಿ ನಾವು ಜ್ಯೂಸ್ ಮಾಡಿ ಇವತ್ತಿನ ದಿನ ಕೊಡ್ತೀವಿ. ಇನ್ನೂ ಸ್ಟೋರಿ ಇದೆ ಫ್ರೆಂಡ್ಸ್, ಬಟ್ ಇವಾಗ ಹೇಳೋಕ್ಕಾಗಲ್ಲ, ಕೆಲಸಗಳು ತುಂಬ ಇದ್ದಾವೆ. ಅದಕ್ಕಷ್ಟು ಅದಕ್ಕೋಸ್ಕರ ಸ್ವಲ್ಪ ಹೇಳ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ ಫ್ರೆಂಡ್ಸ್ ಇವತ್ತಿನ ದಿನ ಜ್ಯೂಸ್ ಅದು. ಆಮೇಲೆ ಸಾಯಂಕಾಲನೇ ನಾವು ಅದು ಚೋಂಗಿ ಅವೆಲ್ಲ ಮಾಡ್ತೀವಿ. ಇವಾಗ ಸದ್ಯಕ್ಕೆ ಜ್ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್, ನಿಮಗೂ ತೋರಿಸ್ತೀವಿ. ಅದು ಬೇರೆ ನಮ್ಮ ಹಸ್ಬೆಂಡ್ ತೋರಿಸ್ತಾರೆ ನಿಮಗೆ ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ. ಹಲೋ ಚಿನ್ನು,
ಹಾಯ್.
ಏನು ಮಾಡ್ತಾಯಿದ್ದೀರವ?
ಜ್ಯೂಸ್, ಮೊಹರಂ ಶರ್ಬತ್ ರೆಡಿ ಮಾಡ್ತಾರೆ.
ಹಾಂ, ಮೊಹರಂ ಶರ್ಬತ್ ಮಾಡ್ತಾಯಿದ್ದೀರಾ?
ಹ್ಞೂ, ನೋಡ್ರಿ.
ನೋಡ್ರಿ, ಮೊಹರಂ ಶರ್ಬತ್.
ಫಸ್ಟ್ ಒಂದು ಪ್ಯಾಕೆಟ್ ಹಾಕಿದ್ದಾರೆ.
ಹಾಲು ಹಾಕ್ತಾಯಿದ್ದೀರಾ?
ಒಂದು ಪ್ಯಾಕೆಟ್ ಹಾಕಿದ್ದಾರೆ, ಎರಡು ಹಾಕ್ತಾರೆ ಅದು.
ಒಂದು ಪ್ಯಾಕೆಟ್ ಹಾಲು ಹಾಕಿದ್ದಾರೆ, ಇನ್ನೊಂದು ಪ್ಯಾಕೆಟ್ ಹಾಕ್ತಾ ಇದ್ದಾರಂತೆ. ಫುಲ್ ಕ್ರೀಮ್ ಮಿಲ್ಕ್ ನೋಡ್ರಿ, ಇದು ತುಂಬಾ ಗಟ್ಟಿ ಇರುತ್ತೆ ಫ್ರೆಂಡ್ಸ್ ಇದು. ನೋಡ್ರಿ ಫ್ರೆಂಡ್ಸ್, ಇವಾಗ ಇಲ್ಲಿ ಹಾಲು ಹಾಕಿಬಿಟ್ಟು ಚೆನ್ನಾಗಿ ಇದಕ್ಕೆ ನಾವು ಇದರಲ್ಲಿ ನಾವು ಸ್ವಲ್ಪ ನೀರು ಹಾಕಿಲ್ಲ, ಇದು ಫುಲ್ ಮಿಲ್ಕಿ ಕ್ರೀಮಿ ಹಾಲು ನೋಡ್ರಿ. ನೋಡ್ರಿ ಇದು ಇವಾಗ ಇದಕ್ಕೆ ನಾವು ನೀರು ಹಾಕಿಲ್ಲ ಏನಿಲ್ಲ. ಆಮೇಲೆ ನಾವು ಐಸ್ ಅದು ಸಕ್ಕರೆ ಪಾಯಸ, ಸಕ್ಕರೆ ಪಾಕ ಎಲ್ಲ ಮಾಡಿರೋದು ಅದೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ. ಅದೆಲ್ಲ ಹಾಕಬೇಕು ನೋಡಿರಿ. ಇದು ಒಂದು ಬಾಯ್ಲ ಬಂದರೆ ಸಾಕು ಫ್ರೆಂಡ್ಸ್, ಇಷ್ಟು ಕುದಿಸ್ಕೊಂಡು ಆಮೇಲೆ ಇದಕ್ಕೆ ಇವಾಗ ತಣ್ಣಗೆ ಮಾಡ್ಕೊತೀವಿ ನೋಡಿರಿ. ಇವಾಗ ಇದಕ್ಕೆ ತಣ್ಣಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಫ್ಯಾನಿಗೆ ಇಟ್ಟಿದ್ದೀವಿ ಇವಾಗ.
ಕ್ಯಾ ಫ್ಯಾನ್ ಫಾಸ್ಟ್ ಕರ್ನಾ ಸ್ಲೋ ಹೈ. ಇಲ್ಲಿ ನೋಡ್ರಿ, ಇವಾಗ ನಮ್ಮ ಯಜಮಾನ್ರು ಆ್ಯಪಲ್ ಕಟ್ ಮಾಡ್ತಾ ಇದ್ದಾರೆ. ಇವಾಗ ಬೆಳಗ್ಗೆಯಿಂದ ಇವ್ರದೇ ಕೆಲಸ ಇದೆಲ್ಲ, ಜ್ಯೂಸ್ ಮಾಡೋದು ತಯಾರಿ ಎಲ್ಲ. ಇವತ್ತು ಜಾಸ್ತಿ ಕೆಲಸ ಆಗ್ಬಿಟ್ಟೈತಿ ಇವ್ರಿಗೆ. ನನ್ನ ಮೇಲೆ ಭಾಳ ಸಿಟ್ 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 ಮಾಡ್ತಾ ಇದ್ದಾರ.
ಹ್ಞೂ ಹ್ಞೂ
ಇವಾಗ ಮಾಡ್ರಿಪ್ಪ, ಇವಾಗ ಮಾಡ್ರಿ.
तो वो तो खड़े ना वो खाने
ಒಂಥರ ಒಂಥರ ಸ್ವಲ್ಪ ಏನಾದ್ರು ನೀರು ಸಿಡಿಸಿದ್ರೆ ಸಾಕು, ಒಂಥರ ಮೈ ಮೇಲೆ ಬೆಂಕಿ ಬಿದ್ದಂಗೆ ಮಾಡ್ಬಿಡ್ತಾರೆ. ಸಿಟ್ಟು ಸಿಟ್ಟು. ಚಿನ್ನು, ಹಾಗ್ಯಾಕೆ ಮಾಡ್ತೀರಿ ರಿಯಾಕ್ಷನ್ ಓವರಾಗಿ? ಏ ಚಿನ್ನು, ಚಿನ್ನು, ಸ್ವಲ್ಪ ಇವಾಗ ನೀರು ಚಿಮುಕಿಸಿ ತೋರಿಸ್ಲಾ? ಚಿನ್ನು, ಚಿನ್ನು, ಎಂದಪ್ಪ ಹಂಗ ಇವಾಗಲೇ ನೋಡ್ರಾಗ ರಿಯಾಕ್ಷನ್. ಸ್ವಲ್ಪ ಕೆಲಸ ಜಾಸ್ತಿ ಆಯ್ತು ಅಂದರೆ ಆಯಿತು ಫ್ರೆಂಡ್ಸ್, ಸಿಟ್ಟು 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 ಚಾಲೂನೇ ಇರ್ತೈತಿ. ನಾವು ಮಾಡಿದ್ದೆಲ್ಲ ಗಾಳಿಗೆ ಹೋಯ್ತು, ಇವ್ರು ಮಾಡಿದ್ರು ಅಂದರೆ ಅಬ್ಬಬ್ಬಬ್ಬಾ ಪೂರ್ತಿ ಇವರೇ ಮಾಡ್ದಂಗೆ ಮಾಡ್ತಾರೆ. ಆದ್ರೂ ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್. ತುಂಬ ಒಳ್ಳೆ ಗಂಡ ಇದ್ದಾರೆ. ಅವ್ರಿಗೆ ಅರ್ಥ ಆಗಲ್ಲ, ಆದಷ್ಟು ಅಲ್ಪ ಸ್ವಲ್ಪ ಬರೋದು ಅವ್ರಿಗೆ ಕನ್ನಡ, ಜಾಸ್ತಿ ಬರಲ್ಲ.
ಹ್ಮ್ ಜಾಸ್ತಿ ಬರಲ್ಲ.
ಏನಾಯ್ತು ಚಿನ್ನ, ನಾಲ್ಗೆ ಹೆಂಗ ಆಯ್ತಲ್ಲ? ಏನ್ ಚಿನ್ನ, ಚಿನ್ನ ಕುಟಿ, ಬಂಗಾರ ಕುಟಿ ಹೋಗಯಾ? ನೋಡ್ರಿ ಕಟಿಂಗ್ ಎಷ್ಟು ಮಸ್ತ್ ಮಾಡ್ತಾರಾ ನೋಡ್ರಿ. ಎಲ್ಲ ಸರ್ವಿಸ್ ಕೊಟ್ಟಿದ್ದೀವಿ ಫ್ರೆಂಡ್ಸ್ ನಾವು. क्या भी नहीं अच्छा कर रहे बोल रहा हूँ मैं.
हो गया तुम सिखाई से
हम्म नहीं बाबा, ते मुझे सिखासो. ನೋಡ್ರಿ ಕಟಿಂಗ್ ಎಲ್ಲ ಆಯಿತು. ಇವಾಗ ಕಲರ್ ಬೇಕಂತೆ, ಫುಡ್ ಕಲರ್ ಇದು. ಇಲ್ಲೋ ಅದಿರು ಲಿಯೋಜಿ. ಗಂಡಗೆ ಹೆಸರಿಂದ ಕರಿಬೋದು ಫ್ರೆಂಡ್ಸ್, ಹಂಗೇನಿಲ್ಲ, ಪ್ರೀತಿ ಅದೊಂದು. ಎಲ್ಲೋ ಏನ ಚಿನ್ನು, क्या वो ग्रीन कलर का एक दो है, एक येलो, एक ऑरेंज, एक ग्रीन.
तेरे बात कलर कितने तेरे? हाँ।
ग्रीन का रखे कल लिए थे ना, ये पकड़ो मैं देती हूँ. ಇಲ್ಲಿ ನೋಡಿ ಫ್ರೆಂಡ್ಸು, ಇವಾಗ ಇದು ಆ್ಯಪಲ್ ಕಟ್ ಮಾಡೋದಾಯಿತು. ಚಿಕ್ಕ ಚಿಕ್ಕದಾಗಿ ಹೀಗೆ ಕಟ್ ಮಾಡಬೇಕು ಫ್ರೆಂಡ್ಸ್. ಇದು ಇದು ಬಾಟಲ್ ಸರಿಸ್ತೀನಿ. ಓಕೆ, ಇಲ್ಲಿ ನೋಡಿರಿ ಮೂರು ಕಲರ್ ಕೊಟ್ಟಿದ್ದೀನಿ. ಇದು ಫುಡ್ ಕಲರು, ಇದು ಕಲರ್ ಮಿಕ್ಸ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಕಲರ್ಫುಲ್ಲಾಗಿ ಅಂತೇಳ್ಬಿಟ್ಟು ಹಾಕ್ತಾ ಇದ್ದಾರೆ ನೋಡಿರಿ. ಸ್ವಲ್ಪ ಹಾಕಿದರೆ ಎಷ್ಟೊಂದು ಕಲರ್ ಆಗಿಬಿಡುತ್ತೆ ಫ್ರೆಂಡ್ಸ್. ಇದು ಇದೆಲ್ಲ ಕಸ ಅಂತ ಅಂದ್ಕೋಬೇಡಿ, ಇದೆಲ್ಲ ಇದು ಆ್ಯಪಲ್ ಕಟ್ ಮಾಡಿರೋದು.
ಹ್ಞೂ ಸಾಕು ಹೇಳಿ ಅಷ್ಟೇ. ನೋಡಿ ಎಷ್ಟು ಕಲರ್ ಎಷ್ಟು ಸೂಪರಾಗಿ ಕಾಣಿಸ್ತಿದಲ್ಲ ಫ್ರೆಂಡ್ಸ್. ಸ್ವಲ್ಪ ಹಾಕಿದ್ರೆ ಸಾಕು, ಕಲರ್ ಒಂಥರ ಅರಳುತ್ತೆ ಫ್ರೆಂಡ್ಸ್ ಅದು ನೋಡಿ. ಓಕೆ, ಹ್ಞೂ ಒಂದು ರೆಡಿ ಆಗೈತೆ ನೋಡ್ರಿ ಇವಾಗ. ಇವಾಗ ಇನ್ನ ಎರಡು ಕಲರ್. ಹ್ಞೂ ನೋಡಿ ಫ್ರೆಂಡ್ಸ್. ಹ್ಞೂ ದಾಲು ನೋಡ್ರಿ, ಇವಾಗ ಇಷ್ಟೇ ಹಾಕ್ತಾ ಇದ್ದೀವಿ.
ಹ್ಞೂ ಸ್ವಲ್ಪ
ಇನ್ನೊಂದು ಸ್ವಲ್ಪ ಸಾಕು ನೋಡ್ರಿ. ಇವಾಗ ಇದನ್ನು ಎಷ್ಟು ಕಲರ್ ಚೆನ್ನಾಗಿ ಕಾಣತೈತಲ್ಲ ಫ್ರೆಂಡ್ಸ್. ಓಕೆ, ಎರಡು ಕಲರ್ ಅಂದರೆ ರೆಡಿ ಆಯಿತು. ಇನ್ನೊಂದು ಇದು ಮಸ್ತ್ ಕಾಣಿಸುತ್ತಾ.
ಸೇಮ್.
ಹ್ಞೂ ನೈ ಅಲ್ಲ ಥೋಡ
ಸೇಮ್ ಇದೆ.
ಇಲ್ಲಿ ಹೆಸರು ಸ್ವಲ್ಪ ನಾಮ್ ದೇಖ್ತೀವಿ.
ಸೇಮ್.
ಎರಡು ಕಲರ್ ಸೇಮ್ ಇದೆ ಫ್ರೆಂಡ್ಸ್. ನಾನು ಬೇರೆ ಬೇರೆ ಅಂದ್ಕೊಂಡಿದ್ದೆ. ಎರಡು ಕಲರ್ ತೊಗೊಂಡು ಬಂದಿದ್ದು, ಒಂದು ಹಳದಿ colour, yellow colour, pineapple colour ಕಾಣುತ್ತಾ, ಬಟ್ ಆರೆಂಜ್ ಐತೆ ಎಲ್ಲ. ಕೇಸರ್ ಕೇಸರ್ ಅಂತ ಬರ್ದಿದೆ ಇದಾಗ. ಇದು ಬೇಡ, ಇವಾಗ ಎಲ್ಲರೂ ಮಿಕ್ಸ್ ಮಾಡಿಬಿಟ್ಟಿವಿ ನೋಡ್ರಿ ಇದು. ಓಕೆ, ಅದೆಲ್ಲ ಹಾಕಿ ನೋಡ್ರಿ ಫ್ರೆಂಡ್ಸ್. ಆ್ಯಪಲ್ಗೆ ಫುಡ್ ಕಲರ್ ಹಾಕಿದ್ವಲ್ಲ, ಅದೆಲ್ಲ ರೆಡಿ ಮಾಡಿ ಇಲ್ಲಿ ಇಟ್ಟಿದ್ದೀವಿ. ಮತ್ತು ಇಲ್ಲಿ ನೋಡ್ರಿ ಅನಾರ್, ದಾಳಂಬ್ರಿ, ಮತ್ತು ಇಲ್ಲಿ ಕಾಜು ಬಾದಾಮು ನೋಡ್ರಿ. ಕಾಜು ಬಾದಾಮ್ ತಳ್ಳಗೆ ಕಟ್ ಮಾಡಿ ಸ್ವಲ್ಪ ಗಾಳಿಗೆ ಇಟ್ಟು ಇಟ್ಟಿದ್ವಿ ಫ್ರೆಂಡ್ಸ್. ಅದು ರಾತ್ರಿ ನೆನೆ ಹಾಕಿದ್ವಲ್ಲ, ಚೆನ್ನಾಗಿ ತಳ್ಳಗೆ ಕಟ್ ಮಾಡಿದ್ದಾರೆ ನೋಡ್ರಿ ನಮ್ಮ ಹಸ್ಬೆಂಡು. ಇವಾಗ ಈಗ ಐಸ್ ಕ್ರೀಮ್ ಐಸ್ ತೆಗಿಬೇಕಲ್ಲ, ನಾವು ಫ್ರಿಜ್ಜಲ್ಲಿ ಐಸ್ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್ ಮಂಜುಗಡ್ಡೆ ನೋಡ್ರಿ. ವಾಲೇಕುಮ್ ಸಲಾಮ್. ನೋಡ್ರಿ ಇವಾಗ ಇದೆಲ್ಲ ರೆಡಿ ಮಾಡಿದಾರಲ್ಲ ನೋಡ್ರಿ. ಫ್ರಿಜ್ಜಲ್ಲಿ ನಾವು ಇದು ಮಂಜುಗಡ್ಡೆ ಮಾಡ್ಕೊಂಡಿದ್ದೀವಿ. ಬಾ ಮಾಳಿಗೆ ಮೇಲೆ ಯಾರು ಹತ್ತಿದ್ದಾನೆ ಏನೋ, ಎಷ್ಟು ಗಲಾಟೆ ಮಾಡ್ತಾ ಇದ್ದಾರೆ.
नको आहे.
ಹಾಂ ಬಸ್ಲು ಅವಿ ಹಾಂ ನೋಡ್ರಿ ಫ್ರೆಂಡ್ಸ್, ಇವಾಗ ಜ್ಯೂಸ್ ರೆಡಿ ಮಾಡ್ತಾ ಇದ್ದಾರೆ, ಶರ್ಬತ್ ನೋಡ್ರಿ. ಇಲ್ಲಿ ಹಾಲು, ಗಟ್ಟಿ ಹಾಲು, ಮಿಲ್ಕಿ ಯಾವುದದು, ಕ್ರೀಮಿ ಮಿಲ್ಕಿ ಹಾಲು, ನೀರು ಹಾಕ್ಲಾರ್ದಂಗೆ ಕುದಿಸಿದ್ದು ಇಲ್ಲಿದೆ ನೋಡಿ ಫ್ರೆಂಡ್ಸ್. ಅದರಲ್ಲಿ ನಾವು ಇವಾಗ ಬರಫ್ ಹಾಕ್ತಾ ಇದ್ದೀವಿ, ಮಂಜುಗಡ್ಡೆ ರಾತ್ರಿನೇ ಇಟ್ಟಿದ್ದೀವಿ ಫ್ರೆಂಡ್ಸ್. ಇದು ಬರ್ತೈತಿಲ್ಲ, ರೆಡಿ ಆಗಿದ್ದೇನೆ ಇಲ್ಲ, ಇನ್ನು ಅರ್ಧಂಬರ್ಧ ಆಗೈತಲ್ಲ, ನೋಡೋಣ.
ಪೂರಾ ಬರಫ್ ಬನೆ
हम्म।
ಬನಾ ನೈ ಬನಾ ಬನಾ ನೈ ಬನಾ ಬರ್ತಾ ಇಲ್ಲ ಅದು. ಟೈ ಹೀಟ್ ಆಗ್ಬಿಟ್ಟೈತೆ ಫ್ರೆಂಡ್ಸ್,
पापा गिरता ऊपर।
ಸ್ವಲ್ಪ ಲೂಸ್ ಆಗಬೇಕಲ್ಲ ಫ್ರೆಂಡ್ಸ್. ಇವಾಗ ಬಂತದು.
इधर कौन उसके अंदर अभी पानी है।
ಇನ್ನು ಪೂರ್ತಿ ಮಂಜುಗಡ್ಡೆನೇ ಆಗಿಲ್ಲ ಫ್ರೆಂಡ್ಸ್, ಮೇಲೆ ಮೇಲೆ ಆಗಿದೆ ಅಷ್ಟೇ. ನೋಡ್ರಿ ನೋಡ್ರಿ ಇವಾಗ ಮಂಜುಗಡ್ಡೆ ಹಾಕಿದ್ದೀವಿ, ಐಸ್ ಐಸ್ ಹಾಕಿದ್ದೀವಿ ನೋಡ್ರಿ. ಇನ್ನೊಂದು ಮಂಜುಗಡ್ಡೆ ಇದರಲ್ಲಿನೇ ರೆಡಿ ಮಾಡಿದ್ದೀವಿ, ಇದನ್ನು ಹಾಕ್ತಾ ಇದ್ದೀವಿ.
ग्लास ग्लास
ವಾವ್, ಏ ಬಸ್ಲೋ ಚಿನ್ನು.
हाँ, देखो ना, उसका डिजाइन पूरा।
ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡ್ರಿ ಆ್ಯಪಲ್ಗೆ ಅದು ಕಲರ್ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಇಲ್ಲಿ ಇಟ್ಟಿದ್ವಿ.
डालेंगे।
ಇಲ್ಲಿ ಕಾಜು ಬಾದಾಮ್ ಇದೆ ನೋಡ್ರಿ, ಮತ್ತು ಇಲ್ಲಿ ಇದು ದಾಳಂಬ್ರಿ ಇದೆ. ಇಲ್ಲಿ ನೋಡಿ ಸಕ್ಕರೆ ಪಾನಕ ಮಾಡ್ಕೊಂಡಿವಿ. ಇವಾಗ ಸಕ್ಕರೆ ಪಾನಕ ಹಾಕ್ತಾ ಇದ್ದೀವಿ. ಈ ಥರ ಸೋಸಿ ಹಾಕ್ತಾ ಇದ್ದೀವಿ. ಅದು ಬರಫ್ ಅದು ಆ ಥರ ಆಗ್ತಾ ಇದೆ, ಕರಗ್ತಾ ಇದೆ ಅದು.
साइड बनाना जल्दी जल्दी गिर जाता है।
ಏನಪ್ಪಿ ನಮ್ಮ ಫ ಅಫ್ನಾನ್ ಫ್ರೆಂಡ್ ನೋಡ್ರಿ. ಬಾ ಒಳಗೆ ಬಾ, ಬಾ ಒಳಗ ಸಿದ್ಧ.
ಬಾ ಒಳಗ್ ಬಾ. ಕುಂದ್ರ ಬಾರಿ.
हो गया, नेक्स्ट वन।
ಇವಾಗ ಗ್ರೀನ್ ಕಲರ್ ಆ್ಯಪಲ್ ಹಾಕ್ತಾ ಇದ್ದೀವಿ. ಸಕ್ಕರೆ ಪಾಕಂತರೂ ಹಾಕ್ಕೊಂಡಿದ್ದೀವಿ. ಆಮೇಲೆ ನೆಕ್ಸ್ಟು ಇದು ಗ್ರೀನ್ ಕಲರ್ ಆ್ಯಪಲ್ ನೋಡಿರಿ, ಎಷ್ಟು ಮಸ್ತ್ ಕಲರ್ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್. ಇನ್ನು ಎಲ್ಲ ಹಾಕಿದ ನಂತರ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ಇವಾಗ ಆರೆಂಜ್ ಕಲರ್ ಆ್ಯಪಲ್.
आपको ऊपर आवाज आ रही है, कबूतर है। वाह, पापा इसके अंदर पानी डालेगा, पूछो पापा उसके अंदर पानी डाल।
ಚುಪ ಫೈಜಾ ಅಫು ಚುಬಟ್. ಇವಾಗ ನೋಡ್ರಿ ದಾಳಂಬ್ರಿ ಹಾಕ್ತಾ ಇದ್ದೀವಿ. ವಾವ್,
ಬಾ ಒಳಗ್ ಬಾ.
ಇವಾಗ ಕಾಜು ಬಾದಾಮ್ ನೋಡ್ರಿ, ಎಷ್ಟಕ್ಕೊಂದು ಕಾಜು ಬಾದಾಮ್.
ನೋಡಿ, ಇಷ್ಟೆಲ್ಲ ಹಾಕಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಇನ್ನೊಂದು ಇನ್ನೊಂದು ಹಾಕೋದಿದೆ, ಏನಂತ ತೋರಿಸ್ತೀವಿ. ಇವಾಗ ಏನು ಹಾಕ್ತಾ ಇದ್ದೀರಾ ಚಿನ್ನು?
ವೆನಿಲಾ.
ವೆನಿಲಾ ಎಸೆನ್ಸ್ ಹಾಕ್ತಾ ಇದೀವಿ ನೋಡ್ರಿ ಇವಾಗ. ಇದು ವೆನಿಲಾ ಎಸೆನ್ಸ್ ಹಾಕ್ತೀವಲ್ಲ ಫ್ರೆಂಡ್ಸ್, ಐಸ್ ಕ್ರೀಮ್ ಫ್ಲೇವರ್ ಶರ್ಬತ್ ತುಂಬಾ ಸೂಪರ್ ಆಗುತ್ತೆ ಫ್ರೆಂಡ್ಸ್. ನೋಡ್ರಿ, ವೆನಿಲಾ ಎಸೆನ್ಸ್ ಹಾಕ್ತಾ ಇದ್ದೀವಿ. ಹ್ಞೂ ಬಿಸಿಲು
चलो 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 मैं
ಕೈ ಹಾಕ್ಬೇಡ ಸ್ವಲ್ಪ, ಆಮೇಲೆ ಕುಡಿಯಕ್ ಕೊಡ್ತಾರೆ.
ಇದು ಎಷ್ಟು ಖುಷಿ ಆಗ್ತಾ ಇದೆ ನೋಡ್ರಿ.
कलर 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 फुटला फुट कलर फुट कलरला
ಹಾಂ, ಫುಡ್ ಕಲರ್. ಹ್ಞೂ ಗ್ರೀನ್ ಕಲರ್ದಾಗ ಪಿಸ್ತಾ ಕಲರ್ ಆತಾವ ನೋಡ್ರಿ. ಇವಾಗ ಈ ಕಲರ್ ಹಾಕ್ತಾ ಇದ್ದೀವಿ. ಕಲರ್ ಇವಾಗ ಎಷ್ಟು ಸೂಪರಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್.
बस्ती
ಹ್ಞೂ
ನೋಡ, ಇವಾಗ ನೋಡ, ಹಾಕ್ಬೇಡ ಕೈಯ. ನೋಡ, ಹಾಕಿ ಮಿಕ್ಸ್ ಮಾಡಿದ್ರೆ ಗ್ರೀನ್ ಕಲರ್ ಆಗ್ಬಿಡ್ತು ಅಷ್ಟೇ.
ಈ ಥರ ಕಲರ್ ಹಾಕಿದ್ದೀವಿ ಫ್ರೆಂಡ್ಸ್ ನೋಡ್ರಿ, ಗ್ರೀನ್ ಕಲರ್.
ಆರೆಂಜ್.
ಹಾಂ, ಮೂಸಿದ ಕರುತ್ತವೆ. ಹಾಂ ಹಾಂ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ನಮ್ಮ ಶರ್ಬತ್ ನೋಡ್ರಿ.
ಕಲರ್
ರೆಡಿ ಹೋಗ್ಯಾನ ಚಿನ್ನು? ಟೀಕೆ ಇನ್ನೊಂದು ಸ್ವಲ್ಪ ಬರ್ಫ್ ಹಾಕೊಂಡಾರ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಚಿಂಟು ಬಂದಾನ. ಚಿಂಟು, ಹಾಯ್ ಚಿಂಟು.
हाँ
ನೋಡ್ರಿ ಫ್ರೆಂಡ್ಸ್, ಇವಾಗ ಶರ್ಬತ್ ರೆಡಿ ಆಗಿದೆ. ಇವಾಗ ನಾವು ಅದು ಒಂದಿಷ್ಟು ಸ್ವಲ್ಪ ತೆಗೆದ್ಬಿಟ್ಟು ಫಾತಿಹಾ ಕೊಡಿಸ್ತೀನಿ ಫ್ರೆಂಡ್ಸ್ ನಾನು.
बहुत सारे क्लास
ಓಕೆ, कर दो साइड में रख दो, थोड़ा सा निकाल के फिर उसको फातिहा खिलाएंगे फ्रेंड्स. ಫಾತಿಹಾ ಕೊಡಿಸಿದ್ವಿ ಇವಾಗೆ. ಫಾತಿಹಾ ಕೊಡಿಸೋದೆಲ್ಲ ಆಯಿತು. ಇವಾಗೆ ಜ್ಯೂಸ್ ಶರ್ಬತ್ ಮಾಡಿದ್ವಲ್ಲ, ಅದು ಇಟ್ಬಿಟ್ಟು ಫಾತಿಹಾ ಕೊಡಿಸಿದ್ವಿ ಇವಾಗ.
ಏನಾಗಿ
ಇಲ್ಲಿ ನೋಡ್ರಿ, ಮಕ್ಕಳೆಲ್ಲ ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾರೆ ಫ್ರೆಂಡ್ಸ್. ಫಾತಿಹಾ ಆಗೋವರೆಗೆ ಏನು ಮಾತಾಡೋದಿಲ್ಲ, ಏನು ಸೌಂಡ್ ಮಾಡ್ತಾ ಇಲ್ಲ ನೋಡ್ರಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ನೋಡ್ರಿ ಎಷ್ಟು ಜನ.
रवाना नहीं
ಹ್ಞೂ ಓಕೆ, ಏ ಒಬ್ಬೊಬ್ರು ಚಾ ಮಾಡಿ ಬರ್ರಿ.
क्या हो
ಮನುಷ್ಯ ಅನ್ಯ ಅನ್ಯ ಸಿದ್ಧ ಸಿದ್ಧ ಸಿದ್ಧ.
हम्म लोग काढो
ಹ್ಞೂ ನೋಡ್ರಿ ಫ್ರೆಂಡ್ಸ್, ಆಗಲ್ಲ ಫಾತಿಹಾ ಕೊಡ್ಸಿದ್ರೆ ಆಯಿತು ಫ್ರೆಂಡ್ಸ್. ಇವಾಗೆ
ನೀವು ಮಾಡ್ತಾರ ಯಾ
ಆ ಒಂದ್ ನಿಮಿಷ ಫ್ರೆಂಡ್ಸ್, ಸ್ವಲ್ಪ
ಯಾ ಅದೇ ಇನ್ನೊಂದು ಎರಡು ಇನ್ನೊಂದು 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 ಮಾಡು.
ಆ ಏ ಕರಣ್ ಕರಣ್, ಏ ಏನ್ ಮಾಡ್ತಾ ಇದ್ದಿ? ಮಾಡು ಮಾಡಿ, ನಾನು ಸ್ವಲ್ಪ ವಿಡಿಯೋದಾಗ ಏನೋ ice
ಜ್ಯೂಸ್ ಬೇಕಲ್ಲ? Ice ice ice
ice ಕೊಟ್ಟು, ಐಸ್ ಕೊಟ್ಟು.
ಕೊಡ್ತೀವಿ ಜಲ್ದಿ. ಐಸ್ ಬೇಕು, ಜ್ಯೂಸ್ ಬೇಕಾ? ಜ್ಯೂಸ್ ಬೇಕಾ? ಹ್ಮ್ ಮತ್ತೆ ಮಾಡು ಜಲ್ದಿ.
ಮಾಡು ಮಾಡು.
ನಾನು ಇದು ಫಾತೆ ಆಗಿದ ನಂತರ ನಾವು ಹಿಂಗೆ ಸಾಮಾನ್ತೀವಲ್ಲ ಫ್ರೆಂಡ್ಸ್, ಅಲ್ಲಿ ಅಗರಬತ್ತಿ ಹಚ್ತಾ ಇದೀನಿ. ಇವನು ಸ್ಟಾರ್ಟ್ ಮಾಡಿದ್ದ ನೋಡ್ರಿ ಇವಾಗ. ಏ ಹೆಂಗ್ ಮಾಡ್ತಾ ಇದ್ದಿ? ಮಾಡಿ ಜಲ್ದಿ, ಜ್ಯೂಸ್ ಕೊಡ್ತೀನಿ ನಿನಗೆ ಫಸ್ಟ್ ಕೊಡೋದು ಜಲ್ದಿ.
इतना तुम एक बार वो करके दिखा।
ಏ ಈತ ಮಾಡ್ತಾನೆ, ನೀವೇ ನಿಮ್ಗೆ ಗೊತ್ತಾಗಲ್ಲ. ಹೋಗಪ್ಪಿ.
ಜ್ಯೂಸ್ ಬೇಕಿಲ್ಲ?
ಹ್ಞೂ, ಇದಕ್ಕೆ ಫಸ್ಟ್ ಜ್ಯೂಸ್ ಕೊಡ್ಬೇಕು ನೋಡ್ರಿ.
ಜ್ಯೂಸ್ ಕೊಡ್ಲಾ?
ಹಾಂ ಹಾಂ, ಅದ್ರಾಗ ಹಾಕಿ ದೊಡ್ಡ ಗ್ಲಾಸ್ನಾಗ.
ಐಸ್ ತೆಗಿ. Car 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 ready.
ಹಾಂ, ಜಲ್ದಿ ಹೋಗಿ, ಕಾರ್ ರೆಡಿ ಐತೆ, ಜಲ್ದಿ.
ಮಾಡು ಮಾಡು, ಜಲ್ದಿ ಮಾಡು.
ಹೆಂಗೆ ಮಾಡಾದಿದ್ದಿ ಮಾಡವಾಗ. ಹ್ಞೂ, ಓಹೋ, ಒಮ್ಮೊ ಒಮ್ಮೊ, ಮಾಷಲ್ಲ ಮಾಷಲ್ಲ.
ತಗ.
ನೀಕೆ ಫಸ್ಟ್ ಕೊಡ್ತೇನೆ ಜ್ಯೂಸ್.
ನೋಡ್ರಿ ಫ್ರೆಂಡ್ಸ್, ನಾನು ಅವಾಗಲೇ ಅಗರಬತ್ತಿ ಹಚ್ತಾ ಇದ್ದೆಲ್ಲ, ನಾವೆಲ್ಲ ಮಾಡಿದ್ ನೋಡಿ
ನೀನ್ ಫಸ್ಟ್ ಕೊಟ್ಟೆ ಜ್ಯೂಸ್.
ನೀಕೆ ಫಸ್ಟ್ ಕೊಡ್ತೇನೆ.
ಈತನು ಮಾಡ್ತಾ ಇದ್ದ ನೋಡ್ರಿ. ಇವಾಗೆ ನಮ್ಮ ಸೋನುಗೆ
ಈಗ ಫಸ್ಟ್ ಕೊಡ್ತಿ ಜ್ಯೂಸ್.
ವಾಟ ವಾಟ एक साइड फोल्ड करके उठाओ अच्छे से।
ಫಸ್ಟ್ ಗ್ಲಾಸ್ ಜ್ಯೂಸ್ ಕೊಡೋದು ಇವಾಗ
ऐसा नहीं करो, ऐसा नहीं करना।
ಫ್ರೆಂಡ್ಸ್. ಇವಾಗ ಇದೆಲ್ಲ ಗ್ಲಾಸ್ ಇಡ್ತಾ ಇದೀವಲ್ಲ, ಇದೇ
ನೀನ್ ಫಸ್ಟ್ ಕೊಡ್ತಿ.
ನಿನ್ ನಿನ್ ಫಸ್ಟ್ ಬೇಕಿಲ್ಲ, ನನಗೆ ಐಸ್ ಬೇಕು.
ಗ್ಲಾಸಲ್ಲಿ ಎಲ್ಲರಿಗೂ ಹಂಚ್ತೀವಿ ಇವಾಗ. ಹಾಂ, ಏನು ಬೇಕು?
ಐಸ್ ಕೊಡ್ತೀವಿ.
ಐಸ್ ಎಲ್ಲ ಮೆಲ್ಟ್ ಆಗಿದೆ.
ಎಲ್ಲ ಹೋಗಿದ್ದ ಐಸ್.
ಹೊರಟಾತ ಐಸ್.
ಎಲ್ಲಿ ಅಲ್ಗಿದು ಸೋನುಕು?
ಹ್ಮ್
ಫಸ್ಟ್ ನೀನ್ ಬೇಕಲ್ಲ, ಎದ್ರ ಕುಡಿತಿ?
ಅದು ಅದು ಅದು
ಅದು ಅದು ಐಸ್ ದಾಲ್ಗುದೇನಾ ದೇಸ್ಕೋ.
ಐಸ್ ಬೇಕಲ್ಲ?
ಐಸ್ ಬೇಡ, ಐಸ್ नहीं ಕೊಟ್ಟಿಲ್ಲ.
ಕೊಡಂಗಲ್ಲ.
ತಡಿ, ನಿಂಗೆ ಕೊಡ್ತೀವಿ ಅದೆಲ್ಲ. ಅದು ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು
ಅಬ್ಬ, ಇವು ಐಸ್ ಇಸ್ಕೊಂಡು ದಾಲ್
ಇವಾಗ ಫಾತೆ ಕೊಡ್ಸೋದಾಯ್ತಲ್ಲ ಫ್ರೆಂಡ್ಸ್. ಇವಾಗ ಎಲ್ಲರಿಗೆ ನಾವು ನಮ್ಮ ಓಣೆಯಲ್ಲಿ ಎಲ್ಲರಿಗೆ ಹಂಚ್ತೀವಿ.
हम्म पूरा ये उठा कर टाइम बंद करो, बोलता हूँ बंद करो।
ಇಷ್ಟು ಮನೆಗೆ ತಗೊಂಡು ಇಟ್ಕೊತೀವಿ ಫ್ರೆಂಡ್ಸ್.
भगवान बाहर निकलेगी।
ये बघ ना.
एक मिनट, ये वाला नहीं, दे दे, एक मिनट देना।
ಏ ಛೋಟಾವಾಲ ಘರ್ ಪೇ ರಖ ರಖ, ಏನಾದ್ರು ಕಮ್ಮಿ ಬಿದ್ದರೆ ಮತ್ತೆ ತೊಗೋಬೋದು ನೋಡ್ರಿ. ಇವಾಗ ಹೊರಗೆ ತೊಗೊಂಡು ಬಂದಿದ್ದೀವಿ ಇಲ್ಲಿ.
बढ़िया है।
ಸೋನು ಕುತ್ಕೊಳ್ತಾ ಇದ್ದೇನೆ. ಯಾರಿಗೆ?
खाली मारे आमेले।
ಈ ಹುಡುಗ ಕೆದಾಲ್ಗದ್ದು.
ನಾನು
ಫಸ್ಟ್ ಸೋನು ಕೊಟ್ಬಿಡ್ರಿ.
ಫಸ್ಟ್ ನನಗೆ
हाँ, ತಗೋ ತಗೋ.
ಫಸ್ಟ್ ನಿನಗೆ. ಇಲ್ಲಿ ತೋರ್ಸು, ಇಲ್ಲಿ ನೋಡು. उसके भाई को उसके भाई दो होने मुँह क्या होने होने इसका चालू हो गया.
फर्स्ट नहीं दिया बोल को उसे.
यो यो क्या गुस्सा है क्या फिर उसे?
फर्स्ट नहीं दिया बोल को.
ಗುಸ್ಸಾ ಆತ.
उसको दे दो, उसको दे दो जरा.
ಸರ್ಕೋ ಸರ್ಕೋ ಸರ್ಕೋ, पहले अजीब देखो सर। ये फैजान उठा ले अजीब।
ಅಪ್ಪ
ಅಜ್ಜಿ ಕೊಡ್ರಿ, ನಮ್ಮ ಅಜ್ಜಿ ಕೊಡ್ತಾ ಇದ್ದಾರೆ ನೋಡ್ರಿ. ಇಲ್ಲಿ ನಮ್ಮ ಅಜ್ಜಿ ಕುತ್ಕೊಂಡಿದ್ದಾರೆ. ಆಂಟಿಗೂ ಬಿ ಇದೆ ಅಲ್ಲಿ ಜಾಗ.
पप्पा इसे जरा दाल दे.
सबको सबको एक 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 आंटी को
पप्पा इसे जरा दाल. ಇದು ನಂದು.
आंटी को दे, दीदी लोग को दे।
पप्पा इसे जरा दाल दे.
उसकी मम्मी को पूछना पड़े, पिलाने के नहीं, उसको आराम नहीं पहले से।
ಏ ಎಲ್ಲಿಗೆ ಜಾ ಕಾ ಹೈ ಆಂಟಿ?
अभी चेतन दीदी पूजा दीदी
तेजू कहाँ तेजू?
ಯಾ ಹೈ ನಾ
उठा.
अब आ, पहले लिया क्या?
ತೇಜು ಸಾಮ್ನೆ <laughs> ಯಾ ಹೈ. ಇಲ್ಲಿ ನಮ್ಮ ತೇಜು ಇದೆ ನೋಡ್ರಿ.
लिया है.
वहाँ उधर कौन है काम करने वाला?
ತೇಜು ಹೆಂಗೈತೆ?
उनको लेके
ಅವನಿಗೆ ದೋಗ್ಲ.
ಹೆಂಗೈತೆ?
ಮಾರ್ತಿ ಅಣ್ಣಗ್ ಮಾರ್ತಿ ಮಾಮಗೆ
अच्छा तीन दिन वहाँ पर।
ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ಅವ್ರಿಗೂ ಕೊಡ್ತಾ ಇದ್ದೀವಿ. ಅಲ್ಲಿ ಮನೆ ಕಟ್ತಾ ಇದಾರಲ್ಲ ಮೇಲೆ.
उनको नहीं दी ना बच्चे।
ತಗೋ ಸಿದ್ಧ, ಚಲೋ ಆಗೈತಾ? ಇವರೇ ಮಾಡ್ಯಾರ ನೋಡ್ರಿ. ಅಲ್ಲಿ ನಮ್ಮ ಫೈಜನ್ ಕೊಡ್ತಾ ಇದ್ದಾನೆ ನೋಡ್ರಿ, ಕಾಣ್ತಾ ಇದ್ದಾನಾ ನೋಡ್ರಿ.
हाँ नहीं ना ಮಾಡಿದ್ರೆ ಮತ್ತೆ ಯಾರು ಮಾಡ್ತಾರೆ?
ಇಲ್ಲಿ ನೋಡ್ರಿ ನಮ್ಮ ಬಸವ.
ಅಮ್ಮ ತಗೋ ಹೋಗು.
ತಗೋ ಮಮ್ಮಿಗೂ ಕೊಡು.
ಏಲೇ ಆರಾಮ್ ಅನ್ಸು, ಆರಾಮ್ ಗಿರಾನ ಚಲೋ.
अभी आप देखेंगे।
ಎಷ್ಟು ಜನ ಇದು?
ಅಲ್ಲಿ ಎಷ್ಟು ಜನ ಅದ ಮನೆಯಲ್ಲಿ?
ಲಾಮ ಗ್ಲಾಸ್ ನಿಮಿಷ.
ಮೂರು.
ಮೂರು ಜನ. ಏ ಹೊರೆ ಗ್ಲಾಸ್ ಲೆಕ್ಕೆ ಜಾओ, ಕ್ಯಾ ಹೊರೆ ಗ್ಲಾಸ್ they ದೋ ವಹಾಂ ಪರ್.
ಚೆನ್ನಾಗೈತಿ.
ಇವರೇ ಮಾಡ್ಯಾರ ನೋಡಪ್ಪ.
ಅದ ಮತ್ತೆ ಅಂಕಲ್ ಮಾಡಿದ್ರೆ ಹಂಗೆ ತಗೋ ಕೈ.
ದಿನ ಅವ್ರಿಗೆ ಅಡಿಗೆ ಮಾಡಿಸ್ತೀನಿ ಬಿಡು. ಮತ್ತೆ
ಇವತ್ತು ಬಂದಿ ನಾನು, ಊರಿಗೆ ಹೋಗಿದ್ದೆ, ಹೇಳಿಲ್ಲ ಅಮ್ಮ.
ಹೋಗಿದ್ದೇನೆ ನಾನೇ ಹೊರಗೆ ಬರಲ್ಲ, ಯಾರಿದ್ದಾರೆ ಯಾರಿಲ್ಲ ಓಣ್ಯಾಗ, ನನಗೇನ್ ಗೊತ್ತಿರ್ತೈತೆ.
ಏ ಯವ್ವ, ಇವತ್ತು ಬಂದಿ, ಕುಷ್ಟಿಗೆ ಹೋಗಿದ್ದೆ, ಈಗ ಬಂದೀನಿ, ಈಗ ಬಂದೀನಿ ಜಸ್ಟ್.
ಕುಷ್ಟಿಗೆ ಇದ್ದೇನೆ. ಕುಷ್ಟಿಗಿನ ಯಾವ ಏರಿಯಪ್ಪ?
ಹದಿನೆಂಟು ಇಪ್ಪತ್ತು ಕಿಲೋಮೀಟರ್.
नहीं
जगेश को दे क्या
तब भी मुझे का
क्या मुझे एक ग्लास तो टेस्ट करती हूँ मैं भी.
सच में प्यार का
ಟೇಸ್ಟ್ ನೋಡಿಲ್ಲ ಫ್ರೆಂಡ್ಸ್ ಇದ್ದವರಿಗೆ, ಬಟ್ ಚೆನ್ನಾಗಾಗಿರುತ್ತೆ. ಎಲ್ಲರೂ ಹೇಳ್ತಾ ಇದ್ದಾರೆ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು.
अरे पीको मुझे दो
ನನಗೊಂದು ಗ್ಲಾಸ್.
आठ निमिष
क्या पैकेट हमने क्या करते
अब बन जाएगा।
ले उठा ले वहाँ दिया ना।
ಸೂಪರ್ ಇದೆ ಫ್ರೆಂಡ್ಸ್.
ए बता ओ बता बा बता।
क्या बोल रहा हूँ?
ಮಸ್ತ್ ಸ್ವಲ್ಪ ಕರೆಕ್ಟ್ ಹಾಕಿನ. ಫ್ರೆಂಡ್ಸ್ ಇನ್ನು ಇಷ್ಟು ಜ್ಯೂಸ್ ಉಳಿದಿತ್ತು, ಇವಾಗ ಇದು ಕವರಲ್ಲಿ ಹಾಕ್ಬಿಟ್ಟು ನಾವು ಈ ಥರ ಕಟ್ತಾ ಇದ್ದೀವಿ ನೋಡ್ರಿ. ಕಾ ಹೋಜನ್ ಬತ್ತಾ ಸ್ವಲ್ಪ ನೋಡ್ರಿ, ಈ ಥರ ಕಟ್ಟಿದ್ದೀವಿ ಫ್ರೆಂಡ್ಸ್.
थर्टी।
ನೋಡ್ರಿ ಫ್ರೆಂಡ್ಸ್, ಇದು ತೊಗೊಂಡು ಹೋಗ್ತಾ ಇದ್ದೀವಿ ಹೊರಗಡೆ. ಹೊರಗಡೆ ಅಂದರೆ ಯಾರಾದರೂ ಬಡವರು ಇರ್ತಾರಲ್ಲ ಫ್ರೆಂಡ್ಸ್, ರೋಡ್ ಮೇಲೆ ಯಾರಾದರೂ ಕಂಡ್ರೆ ಅವ್ರಿಗೆ ಕೊಡಬೇಕಂತ ಹೇಳಿ ತೊಗೊಂಡು ಹೋಗ್ತಾ ಇದ್ದೀವಿ. ಅಂದರೆ ಇದು ಜ್ಯೂಸು ಕೋಲ್ಡ್ ಆಗಿದ್ರೇ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅದು ಬರಫ್ ಆಗಿರ್ತೈತಲ್ಲ ಆ ನೀರಿನ ಬಾಟಲ್ಗೆ ನಾವು ನಡಕ್ಕೆ ಇಟ್ಟಿದ್ದೀವಿ ನೋಡ್ರಿ.
ಗೇಟ್ ಬಂದ್ ಕರ್ ಬಾ. वो ಅಂಕಲ್ ಯಾರದ ಫೋನ್ ಕುದು. ಅಂಕಲ್ ತಡೀರಿ, ತಗೋ ತಗೊಳ್ರಿ ಶರ್ಬತ್.
ಒಂದ್ ರೂಪಾಯಿ ಒಂದ್ ರೂಪಾಯಿ
ಅಯ್ಯಮ್ಮ ಚಲೋ ಚಿನ್ನು ಶರ್ಬತ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದ್ ರೂಪಾಯಿ ಒಂದ್ ರೂಪಾಯಿ ಕೊಡ್ಬೇಕಂತೆ ಅವ್ರಿಗೆ. ನಾನಂದ್ರೆ ಎತ್ಕೊಂಡು ಬಿಟ್ಟಪ್ಪ. ಕ್ಯಾ ಯಾರ್ ಒಂದು ಅದೇನೋ ಪಾಪ ಅಂತ ಹೇಳಿ ಕೊಡಕ್ ಹೋದ್ರೆ ಒಂದ್ ರೂಪಾಯಿನೇ ಕೊಡ್ರಿ ಅಂತ ಹೇಳಿ ಒಂಥರ ಒಂದ್ ರೂಪಾಯಿ ಒಂದ್ ರೂಪಾಯಿ ಅಂತ ಅಂದ್ಬಿಟ್ಟ ಫ್ರೆಂಡ್ಸ್. ಅದಕ್ಕೆ ಹೆದರ್ಕೊಂಡ್ಬಿಟ್ಟೆ ನಾನು. ಮೊದ್ಲು ಹೋಗ್ರಿ ಅಂತ ಹೇಳಿ ಈ ಕಡೆ ಬಂದ್ಬಿಟ್ಟಿವಿ ನೋಡ್ರಿ ನಾವು. ಅಂಥವ್ರು ಕೊಡ್ಬೇಕಂತ ಬಹಳ ಇದು ಇದೆ ಫ್ರೆಂಡ್ಸ್ ನಮ್ಗೆ ಏನಾದ್ರು ಮಾಡಿದಾಗ. ಇವಾಗ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇದ್ದೀನಿ ಆ ಥರ ಕೊಡೋಕ್ಕೆ. ನೋಡ ಮತ್ತೆ ಯಾರು ಸಿಗ್ತಾರಂತ. ಅಂಕಲ್ ಅಜ್ಜಿ ಇದು ಶರ್ಬತ್ ತಗೊಳ್ರಿ. ದೊಡ್ಡ ಶರ್ಬತ್ ಮೊಹರಂ ಐತಲ್ಲ ಗೊತ್ತಿಲ್ಲ.
दो दो
ಆಯ್ತು ಆಯ್ತು. ಬಸ್ ಸ್ಟ್ಯಾಂಡ್ ಚಲೋ ಚಿನ್ನು, ಬಸ್ ಸ್ಟ್ಯಾಂಡ್ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಇಂಥ ಜನ ಜಗ್ಗಿ ಜನ ಅಲ್ಲಿ ಇರ್ತಾರಲ್ಲ, ಅದಕ್ಕೋಸ್ಕರ ಅಲ್ಲಿ ಹೋಗಿ ಕೊಡೋಣ ಅಂತ. ಏ रुको रुको, इसको एक यम्मा क्या तो करेगा तो नकलो डर लगता मुझे तो. यहाँ एक जन जा रहे तो लोग बहुत डेंजर रहते, मुझे डर लगता. ನೋಡಿ ಫ್ರೆಂಡ್ಸ್, ನಮ್ಮ ಸಿಂಧನೂರಿನ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಬಂದಿದ್ದೀವಿ. ಇಲ್ಲಿ ಆ ಥರ ಜನ ಇರ್ತಾರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ನೋಡ್ರಿ. ನೋಡೋಣ ಯಾರು ಸಿಗ್ತಾರೆ ಏನಿಲ್ಲ ಅಂತ.
ಹ್ಮ್
ಚಲ್ ಚಲ್ ಇಲ್ಲಿ ನೋಡ್ರಿ ಒಬ್ಬ ತಾತ ಇದ್ದಾರೆ. ಯಾವ ಅಂಕಲ್ ನೋಡ್ರಿ ಮೊಹರಂ
ಜ್ಯೂಸ್ ಜ್ಯೂಸ್ ತಗೊಂಡ್ರಿ.
ಬಳ್ಳಾರಿ ಬಳ್ಳಾರಿ
ಹಾ ಮೊಹರಂ ಜ್ಯೂಸ್
ಮೊಹರಂ ಜೋಸ್.
ಹಾ ತಗೊಳ್ರಿ. ತಾತ, ಏ ತಾತ, ತಾತ, ಏ ಅಜ್ಜ, ಸಾಮಿ
ಏನು ಜ್ಯೂಸ್ ಜ್ಯೂಸ್
ಜ್ಯೂಸ್ ಜ್ಯೂಸ್ ಮೊಹರಂ ಮಾಡಿವಲ್ಲ ಅದು ಜ್ಯೂಸ್. ಓಕೆ ಓಕೆ ಇರ್ಲಿ. ಅಂಕಲ್ ಮೊಹರಂ ಜ್ಯೂಸ್ ತಗೊಳ್ರಿ. ಮೊಹರಂ ಹಬ್ಬದ ಜ್ಯೂಸ್ ಮಾಡೀವಿ ತಗೊಳ್ಳಿ.
ಮೊಹರಂ ಹಬ್ಬ ಮಾಡೋದಿಲ್ಲ ಅದು ಜ್ಯೂಸ್. ಇನ್ನೊಂದು ಕೊಡ್ರಿ ತಾತ ಕೊಡ್ರಿ
ತಗೋ
ಕೊಡ್ರಿ.
ಹ್ಞೂ
ಬೇಡ ಬೇಡ ಬೇಡ.
ಎಲ್ಲೋ ಮೊಹರಂ ಕಾ ಜ್ಯೂಸ್ ಒಂದು ದೇख
उनका एक दो तुम्हें
ಹ್ಞೂ ಚಲೋ.
बच्चे
ನೋಡ್ರಿ ವ್ಯಾಪಾರ ಮಾಡ್ತಿರ್ತಾರಲ್ಲ ಈ ಥರ, ಇಂಥವ್ರು ಕೊಟ್ರೇನು ಬೇಸ್ ಫ್ರೆಂಡ್.
ಏನು ಮಾಡೋದು ಬೇಡ, ಇದು ಜ್ಯೂಸ್ ತಗೋ, ಜ್ಯೂಸ್ ತಗೋದು.
ಅಜ್ಜಿ ಮೊಹರಂ ಜ್ಯೂಸ್
ಮೊಹರಂ ಹಬ್ಬ ಮಾಡ್ದಲ್ಲ, ಜ್ಯೂಸ್ ಕೊಡ್ತಾರೆ.
ಅನ್ ಅಯ್ಯಮ್ಮ
ಅಣ್ಣ ಜ್ಯೂಸ್ ಕೊಡ್ರಿ, ಇದು ತಗೋರಿ.
ಮೊಹರಂ ಹಬ್ಬ ಮಾಡಿದ ಜ್ಯೂಸ್ ಅಣ್ಣ.
ಹೌದ್ರಿ?
ಹಾ
ಕೊಡ್ರಿ.
ಅವರಪ್ಪ.
ಅಣ್ಣ ಮೊಹರಂ ಹಬ್ಬದ ಜ್ಯೂಸ್ ತಗೊಳ್ರಿ.
ಮೊಹರಂ ಮೊಹರಂ ಹಬ್ಬ ಮಾಡೋದಲ್ಲ, ಜ್ಯೂಸ್ ಮಾಡಿ ನಾನು ತಗೊಳ್ಳಿ.
ಅದು ಜ್ಯೂಸ್ ಅಣ್ಣ ನೀವು ತಗೊಳ್ರಿ.
ಕೊಡ್ರಿ ಕೊಡ್ರಿ ಆರಾಮ.
ತಣ್ಣಗೈತೆ ಇವಾಗ ಕುಡೀರಿ. ಅಣ್ಣ ಮೊಹರಂ ಹಬ್ಬದ ಜ್ಯೂಸ್ ತಗೊಳ್ರಿ. ಹಾ ಒತ್ತಿ ಮಾಡಿಸಿ ಎಲ್ಲ.
ಅದು ಅನ್ನ ಕೊಂಡು ಕೊಡ್ರಿ ಅಣ್ಣ, ನೀವು ತಗೊಳ್ರಿ.
ಅಣ್ಣ ತಗೊಳ್ರಿ.
ನಾ ನಿಮ್ಮದು ಒಂದು ಅದು ಒಂದು.
ಓಕೆ ಅಣ್ಣ. ಇಲ್ಲಿ ಇನ್ನೊಬ್ರು ಇದ್ದಾರೆ ನೋಡ್ರಿ ಅಂಕಲ್. ಅಂಕಲ್ ಇದು ನೋಡ್ರಿ ಮೊಹರಂ ಹಬ್ಬದ ಜ್ಯೂಸ್. ಏನ್ರಿ ಅಂಕಲ್
ಫುಲ್ ಬಿಸಿ ಐತೆ.
ಮೊಹರಂ ಹಬ್ಬದ ಜ್ಯೂಸ್
ಕೊಡ್ರಿ.
ತಣ್ಣಗೈತ್ ಕುಡೀರಿ. ओ भाई ये लो जूस, मोहरम का जूस बनाए ले हम लोग, बस काजू बादाम डाल के बनाए ले हम लोग।
ಇಲ್ಲ, जूस पियो, ठंडा ठंडा जूस है, आराम से पियो। तो कैसा दिया पैकेट? ನೂರು ರೂಪಾಯಿ ಅಣ್ಣ. ನೂರು ರೂಪಾಯಿ.
ಕನ್ನಡ ಹಿಂದಿ ನೀ ಹಿಂದಿ ಬರಲ್ಲ, ಹಿಂದಿ ಅನ್ಕೊಂಡಿದ್ದ ನಾನು.
ಹಾಂ, ಬರೋದು ಯಾವೂರು? ಚಿತ್ರದುರ್ಗ ಅಣ್ಣ.
ಚಿತ್ರದುರ್ಗ ಕನ್ನಡ ವಲಯಲು. ठीक है ठीक है.
ಅದು ಕೊಡ್ರಿ ಕೊಡ್ರಿ.
ಹ್ಮ್ ಮೊಹರಂ ಹಬ್ಬದಂತೆ ಮೊಹರಂ ಕಾ ಶರ್ಬತ್.
ಬೇಬಿಗೆ
ಅಮ್ಮಿ ಇದು ತಗೋ, ಪಾಂಚ್ ಛೇ ಸಾತ್ ಹೈ.
ಅಣ್ಣ ತಗೋರಿ, ಅದು ಜ್ಯೂಸ್ ಕೊಡ್ತಾರಾ?
ಮೊಹರಂ ಹಬ್ಬದ್ದು ಜ್ಯೂಸ್ ಶರ್ಬತ್ ಮಾಡಿ ಅಣ್ಣ.
ಮೊಹರಂ ಹಬ್ಬ ಮಾಡಲ್ಲ? ಹೌದಾ?
ಹಾ
ಅನ್ನ ಕೊಡ್ರಿ ಒಂದು. ಈಗಿನಿ
ಮೊಹರಂ ಕಾ ಶರ್ಬತ್ ಲಿಯೋ.
ಹಾಂ.
ಫ್ರೆಂಡ್ಸ್ ಎಲ್ಲರೂ ಕೊಟ್ಟು ಬಂದಿ ನೋಡ್ರಿ. ಇವಾಗ ಫುಲ್ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್ ನಮ್ಗೆ. ಇವಾಗ ಈ ತರನೇ ಕೊಡ್ಬೇಕು ಅಂತ ಬಹಳ ದಿನ ಅಂತ ಅನ್ಕೊಂತಾ ಇದ್ದೆ. ಇನ್ ಮುಂದೆ ಹಿಂಗೆ. ಇವಾಗ ಬಂದ್ವಿ ನೋಡಿ ಫ್ರೆಂಡ್ಸ್ ಮನೆಗೆ. ನನಗಂತೂ ಫುಲ್ಲು ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಈ ತರ ನಾವು ಕೊಡ್ತೀವಲ್ಲ ಫ್ರೆಂಡ್ಸ್, ಕೆಲವೊಬ್ರು ಡೌಟ್ ಪಡ್ತಾರೆ, ಕೆಲವೊಬ್ರು ಏನ್ ಅನ್ಕೊಳಂಗಿಲ್ಲ, ತಗೊಂತಾರೆ, ಇನ್ನೂ ಖುಷಿ ಪಟ್ಟು ತಗೊಂತಾರೆ. ಅದು ಅವ್ರ ಖುಷಿ ನೋಡಿ ನನಗಂತೂ ಇನ್ನೂ ಫುಲ್ ಖುಷಿ ಆಯ್ತು. ಆ ಆದಷ್ಟು ಇಂಥ ಜನರಿಗೆ ಹೆಲ್ಪ್ ಮಾಡ್ಬೇಕಂತ ನನಗೆ ತುಂಬಾನೇ ಆಸೆ ಫ್ರೆಂಡ್ಸ್. ಇವಾಗ ಸ್ಟಾರ್ಟಿಂಗ್ ನಮ್ದು, ಇನ್ ಮುಂದೆ ನೋಡ್ತಾ ಇರಿ. ಆದಷ್ಟು ನಾವು ಹೆಲ್ಪ್ ಮಾಡೋದು ನಾವು ಮಾಡ್ಬೇಕಂತ ಅನ್ಕೊಂಡಿವಿ ಫ್ರೆಂಡ್ಸ್ ಯಾವಾಗವಾಗ. ಮತ್ತೆ ಮತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ತುಂಬಾನೇ ಲಾಂಗ್ ಆಗ್ತಾ ಇದೆ, ಅದಕ್ಕೆ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಮತ್ತೆ ಇವತ್ತಿನ ವ್ಲಾಗ್ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮತ್ತೆ ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಅಲ್ಲಾ ಹಾಫೀಸ್.